ಇಲ್ಲಿ ನೋಡ, ಇದ ಕಣ್ಣಿಲೆ ನೋಡೇನಿ, ಇದ ಇದ ಕಣ್ಣಿಲೆ.
ಅವ್ ಕಣ್ಣಲ್ಲವ.
ನಾನು ನಾನು ಮುಂದ್ ಸುಳ್ಳು ಹೇಳ್ಬೇಡ ನೀ.
ಏಯ್, ನಿನ್ನ ಮುಂದೆ ನಾ ಯಾಕೆ ಸುಳ್ಳು ಹೇಳಿ? ನಾ ಯಾವಕ್ಕೆ ಜೋಡಿ ನಿಂತಿಲ್ಲ, ನಾ ಯಾವಕ್ಕೆ ಸಂಚಾರ ಮಾಡಿಲ್ಲ, ಯಾವಕ್ಕೆ ಹೆಚ್ಚು ಹೋಗಿ ನಿಂತಿಲ್ಲ, ಯಾವಕಿನ ಕರ್ಕೊಂಡು ಹೋಗಿಲ್ಲ, ಯಾವಕಿನ ಕರ್ಕೊಂಡ್ ಬಂದಿಲ್ಲ. ಇನ್ನೇನೈತನ ನಿನ್ನ ಕಣ್ಣು ಏನ್ ಬೇಕಾದ್ ನೋಡ್ತಾವ.
ನನ್ ಕಣ್ ಸುಳ್ಳು ಹೇಳ್ತಾವ? ನಿನ್ನ ನೋಡಿದನು, ನಿನ್ನ ಜೋಡಿ ಇರಕಿನ ಯಾವಕಿನ ನೋಡಿದನು, ಆಕೆ ಯಾವಕಿ ಅನ್ನೋದು ಹೇಳುತ್ತಾನ, ನಾ ಬಿಡುದಿಲ್ಲ.
ನಿನ್ನ ಸಂಸೆ ಕಣ್ಣು ಏನದಾವಲ್ಲ, ಬ್ಯಾರೆದವ್ರು ನಿಂತರು ನನ್ನಂಗ ಕಾಣಕತ್ತಾರ ನಿನಗ.
ಸುಳ್ಳು ಹೇಳಬೇಡ.
ಸುಳ್ಳು ನಾ ಯಾಕೆ ಸುಳ್ಳು ಹೇಳಿ? ನೀ ಎಷ್ಟು ಚಂದ ಹೆಂತಿರಾಕಾಗಲಿ, ನಾ ಬ್ಯಾರೆದಕಿನ ಯಾಕೆ ನೋಡ್ಲಿ? ತಲೆ ಕೆಡ್ದೇನಂತ ತಲಿ?
ತಲಿ ಕೆಡ್ಸಾತತ್ತಿ ನಂದ, ತಲಿ ಕೆಡ್ಸಾಕತ್ತಿ ಬಿಟ್ಟಿದಿ ನನ್ ತಲಿ ತಲಿನೂ ಸಾತತಿ.
ಏಯ್, ನಿನ್ಕಿತ ಹೆಚ್ಚ ತಲಿ ನಂದು ಕೆಡತೈತೆ.
ಮುತ್ತುನ ಗುರುಅಣ್ಣನ ಕರಿತನ ಮತ್ತ.
ನೀ ಯಾರನ್ನ ಕರಿತಿ ಕರಿ, ನಾ ಅಂಜಿಲ್ಲ, ನಾ ನಿರಪರಾಧಿ ಅದಾನೆ. ಯಾರನ್ನ ಕರ್ಸ್ತಿ ಕರ್ಸೋ ಹೋಗ.
ಕರೆ ಹೇಳ, ಅವ್ರು ಬರೋಕಿತ ಮೊದಲು ಕರೆ ಹೇಳ, ಇಲ್ಲ ಅಂದ್ರ ನೋಡ ಮತ್ ನಿನಗ.
ನೀನ್ ಇಲ್ಲೋಲೆ, ನೀ ಹುಚ್ಚ ಹುಚ್ಚಿದೀನಿ. ನಾ ಯಾವಕ್ಕೆ ತೂಕಿ ನಿಂತಿಲ್ಲ, ಯಾವಕ್ಕೆ ತೂಕು ಹೋಗಿಲ್ಲ, ನಾ ಸುಳ್ಳು ಹೇಳಂಗಿಲ್ಲ, ನನಗೆ ಅಂಜಿಕೆ ಇಲ್ಲ. ನೀ ಯಾವನ್ ಕರ್ಸ್ತಿ ಕರ್ಸೋ ಹೋಗ.
ಕರಿತನ್ ತಡಿ, ಈಗ ನಿನ್ನ ಬಣ್ಣ ಬೈದಾಕತ್ತವಾಗ ಹೇಳ್ತಾನ ನಿನಗ.
ಏ ಕೈ ಮುಗಿತಾನ, ಅವ ನನ್ನ ಮಗ ಆಗ್ಬೇಕ. ಆ ಮಗನ ಮೇಲೆ ಏನು ಬೀರ್ತೈತಿ ನಾವು ಹಿಂಗೆ ಮಾಡಿದ್ವು ಅಂದ್ರೆ?
ಹಂಗಿದ್ರ ಕರೆ ಹೇಳಂಗಾರ.
ಅಯ್ಯೋ ಕರಿ ಅಂದ್ರೆ ಹಾ, ನಾ ಸುಳ್ಳು ಅಕ್ಕಿ ಕಡೆ ನಿಲ್ಲದ ನಿತ್ತೇನೆ ಅಂತ ಹೇಳಿ.
ನಾನು ನೋಡಿ ಸುಳ್ಳಾಕತಿ?
ನೀ ಏನ ನಿನ್ನ ನಿನಗೆ ಇದೇಗೇನು ಹೇಳಿ, ನಿನ್ನ ಬೇರೆಯವ್ರು ನೋಡ್ರು ಹಂಗ ಕಾಣ್ತೈತಿ ನಿನಗ.
ನಿನ್ನಂತವ್ರು ಇಬ್ರಿಲ್ಲ, ನೀ ಒಬ್ಬ ಅದಿಲ್ಲೋ.
ಅಯ್ಯೋ ದೇವ್ರ, ನನಗೆ ಸಾಕಾದ್ರು. ಕರಿ ಹೋಗ್ ಹೋಗ್ ಕರಿ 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 ಕರಿ, ಯಾವ ಕರಿತಿ ಹೋಗ್ ಹೋಗ ಅಲ್ಲಿ ಹೋಗ್ ಕರಿ ಕರಿ ಹೋಗ್.
ಕರೆದ ಬಿಡ್ತಾನ. ಮುತ್ತು ಗುರಣ್ಣ
ಏ ಹೋಗ, ಮತ್ ನಾನು ತಲೆ ಕೆಡಿಸ್ಬಾಡಿಲ್ಲೋಲೆ.
ಈಗ ಕರಿತಾನ, ನಿನ್ಗ ಅಸಹ್ಯ ಆಗೋದದ
ನೀ ಏನಾಕೈತಿ ಅಲ್ಲಿ ಹೋಗ್ ಹೋಗ್ ಕರ್ಕೊಂಬ ಹೋಗ್ ನಡಿ
ನೋಡಕ್ಕೆ ತಡಿ, ಈಗ ಕರಿ ಕರಿತಾನ ಈಗ. ಮುತ್ತು ಗುರಣ್ಣ ಬರ್ರಿ ಹೊರಗ್
ಬಾ.
ಬಾ ಮುತ್ತು.
ಯಾಕೆ ಶಿವ ಏನಾತ?
ಹ್ಮ್
ಗುರಣ್ಣ ನೋಡ್, ಮೊನ್ನೆ ಅಲ್ಲಿ ನಾ ಪೇಟ್ಯಾಗ ಹೋದ್ ಮುಂದ ಯಾವಕಿ ಜೋಡಿ ನಿಂತಿದ್ದೀವ್ ನನ್ನ ಗಂಡ ಅಂತ ಅದು ಕುತ್ಕೊಂಡ, ಈಗ ಯಾವಕಿ ನನಗೆ ಗೊತ್ತೂ ಇಲ್ಲ ಅಂತ ಹೇಳ್ತಾನ.
ಏನಾತ್ರು ಏನಿ?
ಏ ಹಂಗ್ಯಾಕೆ ಕಾಕ, ಹಂಗ್ಯಾಕೆ ಮಾಡತ್ತೀಯ?
ಏ ಹಡಿಸಿ ಮಗನ, ಆಕಿ ಹೇಳು ನೀ ಹಿಂಗೆ ಮಾಡಿಬಿಟ್ಟೆ ಮಗನ, ಅಂತದ್ ಏನೂ ಇಲ್ಲ. ಈಕಿಗೆ ಸಮಸ್ಯೆ ಕಾಡೋದೈತಿ ಸಮಸ್ಯೆ.
ಸಂಶಯ ಏನ್ ಮತ್ತೆ ನೋಡ್ದ ಹೇಳ್ತಾಳ ಅನ್ನಕ್ಕೆ.
ಹಂಗಲ್ಲ, ನನ್ನಂತ ದೋತ್ರ ನಾವು ಯಾವಕ್ ಯಾವಕ್ ನೋಡ್ತಾಳೋ?
ಹಾ, ಹಂಗ ಕೇಳ, ಹಂಗ ಕೇಳಿ ಅಪ್ಪ ನೀ.
ನನ್ನಂತ ದೋತ್ರದವ್ನ ಯಾರು ನೋಡ್ತಾರೋ? ನಿಮ್ಮಂತ ಪ್ಯಾಂಟ್ನವ್ರು ನೋಡ್ವಾರ.
ದೋತ್ರದವ್ರ ಮತ್ತೆ ನಿಮ್ಗೆ ವಯಸ್ಸಾದವ್ರು ಇರ್ಬೇಕಲ್ಲ ಅಂತವ್ರ.
ಅಯ್ಯೋ, ಈ ಹಡಿಸಿ ಮಗ ಈಕಿಕಿತ್ತ ಕೆಟ್ಟ ಎಲ್ಲಿ.
ಹ್ಮ್, ಯಾವಕ್ಯೋ ಅಂಟಿ ಗಿಂಟಿ ಸಂತಿಗೆ ಬಂದಕ್ಕಿ ಇರ್ಬೇಕ.
ಹಾ
ಹಾ
ಎಣ್ಣ ಇದ್ ನಿಂದ ಮಾಡೋ ವಯಸ್ಸ ಅದ.
ಏ ಇವನು ನಿಮ್ಮಪ್ಪನ ಹಂಗಾತನ್ಲೋ
ಏ ಹಂಗ ಅಂದ್ರ ಮತ್ತೆ ಇದು ದಗದರ ದಗದನ ಕಾಕ ನಿಂದಿದೆ.
ದೇವ್ರ.
ನಿನ್ನ ವಯಸ್ಸೇನ, ನೀ ಮಾಡೋದೇನ?
ಏ
ಎಣ್ಣ, ನಾನ್ ನೋಡ್ದ ಹೇಳ್ತನು.
ಆ ತಳಪ ಚಲೋ ಎಣ್ಣ ಏನ ಈಗ ತಂದು ಈ ನಮ್ನಿ ಅಬ್ರು ಕಳ್ಯಾಕೈತೆ ಅಂತ ಬಗೆ ಹರಿತಳಪ ವೈನಿ ಗೌಡ್ತ ನಂಬದ
ಗುರು, ನಿನಗೊಂದು ಮಾತು ಹೇಳ್ತಾನೆ ಕೇಳ, ನಿನ್ನ ಮಗ್ಗ ಹೇಳ, ನೀನು ತಿಳ್ಕೊ, ಈಕಿಗೂ ಹೇಳ.
ಹೇಳಣ್ಣ.
ಈಕಿನ ಇಲ್ಲಿ ಹೋಗ್ಲಿ, ಈಕಿನ ಮತ್ತೆ ಬಾರ್ಡದಲ್ಲಿ ಹೋಗ್ಲಿ, ಮತ್ತೆ ಇಲ್ಲಿ ಇಲ್ಲಿ ಮತ್ತೆ ಬ್ಯಾರಿನ ಹಾಕಿ ಸುದ್ದಿ.
ಏನ್ ಮಾಡ್ತಿ?
ಬ್ಯಾಡ ಇನ್ನ ನಾ ತಪ್ಪು ಮಾಡಿಲ್ಲ. ನಾ ಯಾವಾಕಿ ಜೋಡಿ ನಿತ್ತಲ್ಲ, ಯಾವಾಕಿನ ಹಿಂದ್ ಹೋಗಿಲ್ಲ, ಯಾವಾಕಿನ ಮುಂದೆ ಹೋಗಿಲ್ಲ, ಮ್ಯಾಲ ತಳ ಎಲ್ಲೂ ಹೋಗಿಲ್ಲ ನಾ.
ನಾನು ಅದನ್ನ ಹೇಳಾತನ, ಬ್ಯಾಡತ್ತ ಹೇಳಾತನ. ಈಗ ಒಪ್ಪಗೋ ಆಕಿ ಯಾವಕ್ಕೆ ಅನ್ನೋದು. ಇಲ್ಲ ಅಂದ್ರ ಆಕಿ ಮನಿಗ್ ಹೊಕ್ಕ ಆಕಿ ಜುಪ್ರಿ ಹಿಡಿದು ಹೇಳಕೊಂಡ್ ಬರ್ತಾನ ಮತ್ತ.
ಏ ಕಾಕ, ನೀರ ಕರೇನ ಹೇಳ, ಯಾರಾಕೆ ಇದ್ದಕ್ಕೆ?
ಅಲ್ಲ ಇವನು ಕರೆ ಹೇಳ್ತಾನಲ್ಲ. ಏ ನನ್ನ ಮ್ಯಾಲ ನಿನಗರ ವಿಶ್ವಾಸ ಐತಲ್ಲೋ, ಈ ಹೆಣ್ಣಿಗೆ ಲಿಕ್ಕಿಗೆ ನಿನಗರ ಐತಲ್ಲೋ, ಏ ವಿಶ್ವಾಸ ನಿನಗರ ಐತಲ್ಲೋ.
ನನ್ನ ಮುಂದೆ ಹೇಳಲಿಕ್ಕನು ಅವನ್ ಮುಂದರೆ ಹೇಳ.
ಅಲ್ಲಪ್ಪ, ನಮ್ಮ ಮುಂದೆ ಹೇಳ, ಮತ್ತೆ ಆಕಿ ನೋಡಿದಕ್ಕೆ ಹೇಳ್ತಾ ಇರಲ್ಲ.
ಅಯ್ಯಪ್ಪ ಮಗ ಅಲ್ಲೋ ನೀನ, ಹಡಿಸ್ಕೊಂಡ ಮಗನ.
ಎಣ್ಣ ಇನ್ನ ನಾವು ನಿನಗೆ ನೆತ್ತಿದ್ರ ಹಿಡ್ತಾ ಮಾಡೋದು ಚಲೋ. ಈಗ ಒಪ್ಕೊಂಡ್ ಬಿಡುವ ಏನೇ ಹೇಳ್ದಂಗ.
ಎಣ ಹಂಗ ಕೇಳ್ಬೇಡ ಅವಂಗ, ತುಗ ಒಂದ್ ಏನಾರ ಐತನ.
ಈ ನಮನಿ ನಮ್ಮ ತಮ್ಮನ ಮಗನ ಮುಂದೆ ನೀ ಅಬ್ರು ಕಳೆದೆ, ನನ್ನ ಮಗನ ಮುಂದ ನಮ್ಮ ತಮ್ಮನ ಮುಂದ ಅಬ್ರು ಕಳೆದೆ, ಇನ್ನು ನಾ ಉಳಿಯಂಗಿಲ್ಲ, ಇನ್ನು ನಾ ಜೀವ ಅನ್ನಂಗಿಲ್ಲ ಇದನ್ನ. ನೀ ಏನ್ ಮಾಡ್ತಿ ಮಾಡ ಹೋಗ.
ಏ ಕಾಕ, ಬೇಡ ಬೇಡ.
ಮುಗ್ಸೋಣ ಬಾ, ಮುಗ್ಸೋಣ.
ಏ ಬಾ ಮರ.
ಎಲ್ಲಿಲ್ಲ ಎಲ್ಲಿಲ್ಲ
ಏ
ಏ ಹಂಗ ಮಾಡ್ಬೇಡ ಬಾ ಮರ.
ಎಲ್ಲಿಲ್ಲ, ಬೇಡ ಬೇಡ, ಹೊರಗೆ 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 ಹೊರಗೆ, ನಾನು ನೀರಾಗ ಬಿದ್ದು ಸಾಯ್ತೀನಿ ಹೊರಗೆ, ನನಗೆ ಈಸಾಡಕ್ ಬರಂಗಿಲ್ಲ ಹೊರಗೆ.
ಏ ಏ ಕಾಕ, ನೀನ್ ಅವನು ಹಂಗ ಮಾಡ್ಬೇಡ ಅಪ್ಪ.
ಕೊಂಡು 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 ಕೊಂಡು.
ಹಡಿಸಿ ಮಗನ, ನೀನು ಅಕ್ಕಿ ಬೆನ್ನ ಹಿತ್ತಿದಿಲ್ಲ.
ಏ ಮತ್ತೆ ಆಕೆ ಸುಳ್ಳು ಹೇಳ್ತಾಳ, ಚಿಗವೇನ ಸುಳ್ಳು ಹೇಳ್ತಾಳಣ
ಅಲ್ಲ, ನಿನಗ ಆಕಿ ಯಾವಕ್ಕೆ ಅನ್ನೋದು ಹೇಳುವಲ್ಲು, ಜೀವ ಬಿಡಾಕತ್ತಿದಿ ನಿನಗ.
ಮಾರ. ಹೇಳ ಹೇಳ.
ಆಕಿಗಿಂತ ನಿನಗ್ ಜೀವ ಬಿಡದ್ ಹೆಚ್ಚಾತು ಅಂದ್ರ.
ಅಯ್ಯೋ ಯಪ್ಪ, ಯಾರು ಇದ್ರ ಹೇಳ್ತೀನೋ ದೇವರ, ನಾನ್ ಎತ್ತಾವ ನಾನವನಲ್ಲ ನಾನವನಲ್ಲ ನಾನವನಲ್ಲ.
ಏ ಮಾರಾಯ, ನೀ ಅಲ್ದರ್ಕ ಮತ್ತೆ ಯಾರಕ್ಕೆ?
ಅಯ್ಯೋ ಮತ್ತೆ ಸಂಶಯ ಮಾಡ್ತಾನಲ್ಲೇ ನೀ ಚಲೋ ಈ ಹಡಿಸಿ ಮಗ ಕೆಟ್ಟದಲ್ಲೋ ಇವ, ನಿನ್ನ ಮೊದಲು ಕೊಂದಿಕ್ಕಿನ ಹಿಂದಿಡಿಸ್ಕೊಳ್ಳ ತನ್ನ.
ಏ ಮಾರಾಯ, ನೀನ ಹಂಗ ಸುಳ್ಳು ಹೇಳಕ್ ಹೋಗ್ಬೇಡ. ಆಕೆ ನಮ್ ಚಿಗವ ನೋಡಿದ್ದೇನೆ ಸುಳ್ಳು ಆಕೈತಿ?
ಓ ಅಪ್ಪ, ಚಿಗೋನ್ ಮ್ಯಾಲ ಭರೋಸಾ ನಿಂದ, ಕಾಕನ ಮೇಲೆ ಇಲ್ಲ.
ಏ ನೀವು ಊರ ಲಪಡ ಭಾಳ ಮಾಡಿದೀವಪ್ಪ, ನಮ್ಗೆಲ್ಲ ಗೊತ್ತೈತ್ಲೆ.
ಹಾ ಹೇಳ ಹೇಳ ಅದನ್ನ ಹೇಳ.
ಯಾರು ಯಾರು ಲಪಡ, ಎಲ್ಲಿ ಲಪಡ?
ನೀನ ಏನೆಲ್ಲ ನಾವು ಹೇಳೋದು ಬೇಡ, ಸುಮ್ ಚಿಗವಾಟ್ ನೋಡಿದ ಅದೊಂದ್ ಐತ್ಲೆ, ಅದೊಂದ್ ಯಾರು ಹೇಳಿ ನೀ ಬರಬ್ರಿ.
ಈ ಹಡಿಸಿ ಮಗ ಹೆಂಗ್ ಗೊತ್ತಾತು?
ಅದೊಂದು ಐತಂದ್ರ ಇನ್ನ ಎಷ್ಟ್ ಅದಾವ ತಮ್ಮ?
ಏ ದೇವಿ ಕುಸ್ಮಾಂಡಿನಿ, ಹಿಂಗ ಮಾಡ್ಕೋತ ಬರಬೇಡ. ಇವ್ ಹೇ ಹಡ್ಸಿ ಮಗ ಹೇಳುದು ಸುಳ್ಳ, ಇವ ಇವ್ ಹೇಳುದು ಸುಳ್ಳ.
ಕರೆ ಯಾವ್ದು ಹೇಳ, ಕರೆ ಯಾವ್ದು ಹೇಳಂಗಾರ.
ಏ ಅಣ್ಣ ಅಣ್ಣ ಎನ್ನ
ಕರೆ ಯಾವ್ದಂದ್ರ ನಾ ಇಲ್ಲಿ ಹೋಗಿ ನಿಂತಿಲ್ಲ ನೋಡು, ಇದ ಕರೆ ನೋಡು.
ಏ ಅಣ್ಣ
ಮತ್ತ ಅಲ್ಲಿದ್ದವ್ರ ಯಾರಪ್ಪ?
ಹಾ ಅಯ್ಯೋ ದೇವ್ರ, ಎಲ್ಲಿ ಎಲ್ಲಿ ಯಾರು ಎಲ್ಲಿ ಎಲ್ಲಿ ಎಲ್ಲಿ?
ಅಲ್ಲಿದ್ದವ್ರ ಯಾರಲ್ಲಿ? ಚಿಗವ ನೀ ನೋಡಿದಿಲ್ಲ ಅಲ್ಲಿ?
ನಾನ ಸಂತಿಗೆ ಹೋಗೋದ್ ಮುಂದ ಅಲ್ಲಿ ಪಟ್ಟಿ ಅಂಗಡಿ ಅಂತೇಳಿ ನೀನ್ ನಿಂತಿದ್ದಿ, ನಿನ್ ಹಂತೇಲಿ ಅಕ್ಕಿ ಮಾತಾಡ್ಕೋತ ನಿಂತಿದ್ಲ. ಅಕ್ಕಿ ಯಾವಾಕಿ?
<laughs> Correct correct correct. ಈ ಊರಾಗ ದೋತ್ರ ನಾವ್ ಒಬ್ಬ ಹೊಡ್ತಾನೆ, ಟೊಪ್ಪಿಗೆನು ನಾವ್ ಒಬ್ಬ ಹಾಕನ, ಟಾವೆಲು ನಾವ್ ಒಬ್ಬ ಹಾಕನ, ನನ್ನ ಬಿಟ್ಟು ಬೇರೆ ಯಾವ ಇರಂಗಿಲ್ಲ. ಯಾವಕ್ಕೆ ಜೋಡಿ ನಿಂತಿರ್ತಲ್ಲ ಅವೆಲ್ಲ ನಾನ. ಹಾ ಯಾವ ದೋತ್ರ ಹುಟ್ಟಾವ ನಿಂತಿರ್ತಾನಲ್ಲ ಮತ್ತೊಬ್ಬ ಜೊತೆ ಅವ್ ನಾನ ನೋಡು. ಆತು ಯಾಕ?
ಎಟ್ ಎಟ್ ಮಂದಿ ಅದಾರ ಹೇಳ, ಎಟ್ ಮಂದಿ ಅದಾರ ಹೇಳ.
ಅದ ಯಾರು ಹೇಳ?
ಅಯ್ಯೋ ಇನ್ನ ಮಟ್ಟ ಒಬ್ಬಕ್ಕೆ ಮಾತು ಎಟ್ಟ ಮಂದಿ ಅನ್ನತ್ತಾಳ.
ಮತ್ ನೀನ ಹೇಳಿದ್ಲ ಈಗ ಎಲ್ಲಾರ ಜೊತೆ ನಿಂತಾವ ನಾನ ಅಂತೇಳಿ.
ಏನ್ ಹೇಳಿ? ಅಯ್ಯೋ ಸಿಟ್ಟಿಗೆ ಬಂದ ಇನ್ನು ಹಡಿಸಿ ಮಗನ, ಏನು ಉಳಿಯಂಗಿಲ್ಲ, ಏನು ಉಳಿಯಂಗಿಲ್ಲ, ಏನು ಉಳಿಯಂಗಿಲ್ಲ. ಸರಿ ಹೊರಗೆ, ಏ ಹೊರಗೆ.
ಇಲ್ಲ ಇಲ್ಲ, ಏನ್
ಅವನವನ
ಈಗ ಏನ್ ನೀ ಹೇಳುತ್ತೀಯೋ? ಏ ಒಂದ್ ಗತಿ ಕಾಣಿಸುನ.
ಏ ವೈನಿ ವೈನಿ ಗಾಪ್ರಿ ಮುಗ್ಸೋನ್ ಗಾಪ್ರಿ.
ಇಲ್ಲೊಳ್ಳೆ ಗಂಡನ ಮ್ಯಾಲ ಬಾಳ ಇದು ನಡೆಸಿದಿ ನಾಟಕ.
ಇಲ್ಲ
ನನ್ನ ಗಂಡ ನನ್ನಂತನೇ ಇರ್ಬೇಕನ್ನು ಹೆಣ್ಣನ.
ನಿನ್ನ ಗಂಡ ನಿನ್ನಂತೆನೆ ಅದಾನ ಚಿಗವ, ನಿನ್ನಂತೆನೆ ಅದಾನ.
ಅಯ್ಯ ದಡಪ್ಪ, ಅಲ್ಲಿ ಸಂತ್ಯಾಗ ಯಾವ ಕೇಕಿ ಅದನ್ನ ಹೇಳ.
ನಿನ್ನ ಬಿಟ್ಟು ಇನ್ನೊಬ್ಬಕಿನ ಇಟ್ಟು ಮುಟ್ಟಿಲ್ಲ ಆತು, ಮುಗಿದು.
ಹಿಂಗ್ ಹಿಂಗ ನಿಂತಿದ್ಲ, ಹಿಂಗ ನಿಂತಿದ್ಲ ಮತ್ತ ಅದಕ್ಕ ಕೇಳಾತ ನಾನು.
ಅಯ್ಯೋ ದೋತ್ರ ನಾ ಒಬ್ಬ ಉಡಂಗಿಲ್ಲೇ, ಈ ಊರಾಗ ಬಾಳ ಮಂದಿ ಉಡ್ತಾರ್ಲೇ.
ದೋತ್ರ ಬಿಡ, ಮಕ ಈ ಮಕ ನಿಂದ ಇತ್ತದ ನೀನಾವ.
ಏನ್ ಹೇಳತ್ತಾಳೋ ಹೇಳ ದೋಸ್ತೆ, ತಿಳಿಸ.
ಏನ
ನೀ ನನ್ನ ದೋಸ್ತ ಇದ್ದಂಗದೆ ಮಗ ಲೆಪ್ಪೆ, ತಿಳಿಸ. ಯಾರನ್ನ ನೀ ಅಂತ ತಿಳಿಸ ತಮ್ಮ, ಸಾಕಾತ್.
ಎಣ್ಣ ಅದನ್ನ ಬೇಡ ಲಗುಟ ಶರಣಾಗ ತಿಳಿಸಿ ಹೇಳೋಣ.
ಅಲ್ಲೋ ಮಾರ, ನೀ ಯಾರೇ ಒಪ್ಕೊಂಡ್ ಬಿಡ್ಲಾ ಯಾರವ್ರ ಅನ್ನೋದ?
ಇವೇನು ಶರಣಾಗತ್ತಾನು?
ಮತ್ ವೈನಿ ಏನ್ ಸುಳ್ಳು ಹೇಳ್ತಾರೋ?
ಕೇಳಿ ಅಣ್ಣಂಗ.
ಅಯ್ಯೋ ಅಪ್ಪ, ಈಕೇನೋ ಇವ್ರಿಗಿಬ್ಬರಿಗೂ ಲಿಂಬಿಕೆ ಮಾಡಿಸಾಳ ತನ್ನ ಕಡೆ ಬಡಿವಂಗ. ಹಾ, ನಕ್ಕಿ ಏನೋ ಆಗೈತದ.
ಏ ನಿಂದ ಚೀಸ್ ಕಲ ಎಲ್ಲ ಗೊತ್ತೈತಿ ಬಿಡ ಅದನ್ನ, ಯಾರು ಹೇಳವ್ರ ಬರಬ್ರಿ ಈಗ.
ಅಲ್ಲ ನಿನ್ನವನಿ ಹಡ್ಸಿ ಬಾಲಿ, ನಂದೇನ್ ಚೀಸ್ ಕಲ ಗೊತ್ತೈತಿ ನಿನ್ನವನ್ ನಿನಗ?
ಏ ನನಗೆಲ್ಲ ಗೊತ್ತೈತಿ, ನೀ ಅದನ್ನ ನಾಟಕ ಮಾಡಬೇಡ. ಈಗ ಬಟ್ನ ಯಾರು ಅನ್ನೋದ ಇದನ್ನ ಹೇಳಿ ನೀ ಚಿಗೋನ್ ಮುಂದಿಗೆ.
ಏ ನೆಲ್ಲೋ ಮಾರಾಯ, ಏ ಮಾರಾಯನ, ಮೂರು ವರ್ಷದಿದ್ದು ಒಬ್ಬಕ್ಕಿದ್ದ ಆಕಿನ ಬಿಟ್ಟದು ನೋ ದೇವ್ರೇ. ಈ ಮಣ್ಣು ನಿತ್ತಾವ್ ನಾ ಅಲ್ಲೋ ದೇವ್ರಾನಿ ಹೇಳ್ತಾನು ಯಪ್ಪ, ದೇವ್ರಾನಿ ಕೆರಪ್ಪನ ಲೆಕ್ಕ ನಾನು ದುರ್ಗೋಣ ದೇವ್ರ ನಾ ಅಲ್ಲೋ. ಆಕಿ ಹೇಳ್ದೇವ್ರೆ, ಇಲ್ದ್ರ ನನ್ನ ಮನ್ಯಾಗ ಕರ್ಕೋದಲ್ಲೋ, ಭಾಳ ಹೆಮ್ಮಾರಿ ಹೆಣ್ಣದಾಳು ಆಕಿ.
ಮನ್ಯಾಗ ಕರ್ಕೊಳ್ಳೋದಲ್ಲ, ನೀನು ಹೊರಗ ಹಾಕ್ತಾನ.
ಇನ್ನು ಸಿಟ್ಟು ಬರಕೈತೆ,
ನನಗೂ ಸಿಟ್ಟು ಬಂದನ ನಿನ್ನ ಕೇಳಾತನು ಯಾವ ಆಕೆ.
ಇನ್ನ ಮಠ ಸಾಯ್ತನತ್ತ ಓಡಾಡ್ತೀನಿ, ಇನ್ನು ನಿನ್ನ ಬಿಡಂಗಿಲ್ಲ, ಮತ್ತೆ ಕೊಂದ ಬಗಿತನ.
ಕೊಲ್ಲು ನೋಡುನು, ಕೊಲ್ಲು ಕೊಲ್ಲು, ಹಾ ಕೊಲ್ಲು ನೋಡುನು.
ಹಾ ಕೊಲ್ಲ. ಸರಿ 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 ಸರಿ
ಏ ಕಾಕ ಬಾರೋ.
ಸರಿ.
ವೈನಿ ವೈನಿ
ಏ ಗಪ್ ಸಮಾಧಾನ ಮಾಡ್ಕೊ ಒಂದಿಟ್ಟ ಗಪ್ಪ.
ವೈನಿ
ಏನ್ ನಿಂದ ಏನ ಏನ ಅಂಜದಂಗ ಇದ್ದಂಗ ನಾಟಕ ನೋಡ್ತಿ ಅಂದ್ರೆ ನಿಮ್ಮ ತವ್ರ ಮನೆಯವ್ರು ಭಾಳ ಇದು ಶ್ರೀಮಂತರ ನಾಟಕ ನಡೆಸಿದೆ.
ಏ ಚಿಗೋ, ನೀ ಯಾರೇ ನೋಡಿಲ್ಲ, ಸುಳ್ಳು ಹೇಳತ್ತಿ ನೋಡವ. ಚಿಗವ ನೀ ಸುಳ್ಳು ಹೇಳತ್ತಿ ನೋಡು.
ಶ್ರೀಮಂತರ ಬಡವರ ಬಂದಿಲ್ಲ ಇದ್ರಾಗ, ಶ್ರೀಮಂತರ ಬಡವರ ಬಂದಿಲ್ಲ ಇದ್ರಾಗ.
ಹಾ, ಮತ್ತೇನ್ ಬಂದೈತೆ?
ನನ್ನ ಗಂಡ ಬ್ಯಾರದಕ್ಕಿ ಜೋಡಿ ನಿಂತಿದ್ದ ನನ್ನ ಹೊಟ್ಯಾಗ ಸಂಕಟ ಬಿದ್ದೈತಿ. ಆಕಿ ಯಾವ ಅಕ್ಕಿ ಅನ್ನೋದ್ ಬೇಕಾಯ್.
ದೇವ್ರಾಣಿ ಕೊಟ್ನೋ ಮುತ್ತು, ಈಗೆ ದೇವ್ರಾಣಿ ಕೊಟ್ನಿಲೋ. ಮೂರು ವರ್ಷದ ಹಿಂದೆ ಒಬ್ಬಕ್ಕಿದ್ದಳು, ಆಕಿನ ಬಿಟ್ಟೆ ನೀವು ದೇವ್ರ ಬಿಟ್ಟೆ ನಿನ್ನೇನ್ ಹೇಳುದ?
ಮನ್ಯಾಗ ನಿನ್ನ ಅರಿಬಿ ಒಗ್ಯಾಕಿನ, ರೊಟ್ಟಿ ಮಾಡಿ ಹಾಕಾಕಿನ, ನಿಂದೆಲ್ಲ ನೋಡ್ಕೊಳಕ್ಕಿವ್ನ.
ಹಾ ಒಗ್ಯಾಕಿನಿ. ಮತ್ತೇನ್ ಮತ್ತೊಬ್ರು ಹೆಂಡ್ರ ಬಂದ್ ಮಾಡೋದ ನಮ್ಮ ಮನ್ಯಾಗ?
ಆಕಿ ಯಾವಾಕಿ ಆಕಿ ಮಾತಾಡ್ಕೋತ ನಿಂತಿದ್ಲೆ ನೀ? ಆಕಿ ಯಾವಾಕಿ ಒಂದೀಟ ನನ್ನ ಜೋಡಿ ಕೂತ ಮಾತಾಡೋದು ಗೊತ್ತಿಲ್ಲ ನಿನಗ, ಮತ್ತ ಅಲ್ಲಿ ಹೋಗಿ ಮಾತಾಡ್ತೀನಿ.
ಅಯ್ಯೋ ಯಾರು ಯಾರು ಜೋಡಿ ಯಾರು?
ಅದಕ್ಕೆ ನನ್ನ ಹೊಟ್ಟೆ ಬೆಂಕಿ ಬಿದ್ದೈತ್ ನೋಡಿ.
ಹೌದು ಆಯ್ತವ.
ಹಾ
ಏಪ ನೀ ಯಾರೇ ಅದ್ ನೆನಪು ಮಾಡ್ಕೊಲ್ಲ ಕರೆಕ್ಟ, ಯಾರು ಅನ್ನೋದು ಒಪ್ಕೊಂಡ್ ಬಿಡ.
ಏ ನಿನ್ನವನೇ ಹಡ್ಸಿ ಮಗನ, ಅಯ್ಯೇ ಮೂರು ವರ್ಷದಿಂದ ಒಬ್ಬಕಿನ ಮಾಡಿನೋ, ಆಕಿ ಬಿಟ್ಟನೋ ದೇವ್ರ.
ಬಿಟ್ಟೇನು ಯಪ್ಪ.
ಮತ್ತ ಅಕ್ಕಿನ ಬಿಟ್ರೆ ಈಕ ಯಾರ?
ಎಲ್ಲ ಇನ್ನೊಂದು ಮತ್ತೆ ಕ್ಯಾರ ಅನ್ನ ತಮ್ಮ ಏ ಹೇಳಕೋ.
ಎಲ್ಲ ಎಲ್ಲ ಈಗ ಅನಿ ಕೊಟ್ಟಾನ ಅಣ್ಣ, ಅನಿ ಕೊಟ್ಟಾನ ವೈನಿಗ ತಿಳಿಸಿ ಹೇಳೋನು, ತಿಳಿಸಿ ಹೇಳೋಣ.
ಹಾ ತಿಳಿಸಿ ಹೇಳ್ರಕ್ಕಿಗೆ.
ತಿಳಿಯಂದ ಹಾಕಿದ್ರೆ ಇಳಿಸೋನು. ಬರೀ ಇವನ ಅದ ಹೇಳಿ ಹೇಳಂದ್ರೆ ಏನ್ ಹೇಳ್ತಾನ?
ಅಂದ್ರೆ ನಾನ್ ನೋಡಿ ಸುಳ್ಳ ಆತನ, ನಾನ್ ನೋಡಿ ಸುಳ್ಳ.
ಇಲ್ಲೋಡಿ ನನ್ನ ಮಾತು ಕೇಳ, ಚಲುವನ್ ಸಂಸಾರದಾಗ ಹುಳಿ ಹಿಂಡ್ಕೋತಿ, ನನ್ನ ಮಾತು ಕೇಳ.
ನಾನು ಅದನ್ನ ಹೇಳಾತೇನೆ ನಿನಗ, ನೀಗ ಸುಧಾರಿಸ್ಕೋ. ಆಕೆ ಯಾವಕ್ಕೆ ಅನ್ನೋದು ಹೇಳ, ನನ್ನ ಜೋಡಿ ಚೆನ್ನಾಗಿ ಬಾಳೆ ಮಾಡಕ್ ಹೇಳತ್ತಿದ್ದೀನಿ ನಿನಗ.
ಅಯ್ಯಪ್ಪ ನನ್ನ ಮಕ್ಕಳ ಮೂವತ್ತು ಇಪ್ಪತ್ತು ವರ್ಷದ್ದು ಇಪ್ಪತ್ತೆರಡು ವರ್ಷದ ಮಕ್ಕಳು ನಾ ಯಾಕೆ ಬ್ಯಾರೆದಾಕಿ ಯಾಕ ನಾ ಯಾಕೆ ಮಾಡ್ಲಿ? ಯಾಕಿಲ್ಲ ನಿನಗೆ ಹುಣ್ಣು ಐತಿ, ಹುರ್ಕತೈತಿ, ನಿನಗೇನೈತಿ?
ಯಾಂಬಲೆ ಮತ್ತೆ ಹೋಗಿದ್ಲಿ ಅಲ್ಲಿ ಯಾಕೆ ಅಂತೇಳಿ
ಅಯ್ಯೋ ಮತ್ತೆ ಹೋಗಿದ್ದತ್ತಲ್ವ ಮುತ್ತು ಹೇಳಾಕೋ.
ನಾ ಬಿಡುದಿಲ್ಲ ನೋಡು, ಅದು ನೀನ.
ನೀ ಬಿಡ್ದಲ್ಲ ಸರಿ ಹೊರಗೆ ನಿನ್ನ ನನ್ನ ಹಿರ್ದವನ ಹಟ್ಟಿ.
ಹಾ
ಏ ತಂಬರ ಬೆಳಗ್ಗೆ ಮುತ್ತು ಹೊರಗ ಬೆಳಗಿನ
ಏ ಬಿಡು ಬಿಡು ಬಿಡ, ನೋಡು ನಾವೇನ್ ಮಾಡ್ತಾನ ನೋಡು. ಆಕೆ ಯಾವಕ್ಕೆ ಅನ್ನೋದು.
ಎಟ್ಟನಿಂದ ಎಟ್ಟ ಗಂಡಸರ್ ಕಿಮ್ಮತ್ತಿಲ್ಲ, ಗಂಡಸರ್ ಕಿಮ್ಮತ್ತಿಲ್ಲ
ಏ ಅರೆ ಜಂಗ್ ಜಗಳಾಡ್ಕೋತಂದ್ರ ಸರಿ ಅಲ್ಲ ಬಾ ಏ ಗಪ್ರು.
ಏನ್ ಏನ್
ನಿನ್ನ ನನ್ನ ಮತ್ತೆ
ಏ ಬಿಡು ಮಾರಾಯ, ಗಪ್ರ.
ಮರ ಗಪ್ಪರ್ ಗಪ್ಪರ್ ಬಿ ಪಿ ಬಾಳ ಎಬ್ಸ್ಬೇಡ ಗಪ್. ಬಿ ಪಿ ಇಲ್ಲ ಇಲ್ಲ
ಏನು ಆಯ್ತಲ್ಲ ಕಿಮ್ಮತ್ತ.
ಕೇಳೋಣ ಗಪ್ಪ, ಕೇಳೋಣ ಗಪ್ಪ, ಅವ್ರನ್ನಟ್ ಕೇಳೋಣ ಗಪ್ಪ.
ಇಲ್ಲ
ಅಯ್ಯೋ ನಮ್ಮವ್ವ ಇದ್ದಾಗ ಅಂಜು ಸಾಯ್ತಳು ಮುತ್ತು, ನಮ್ಮವ್ವ ಸತ್ತ ಬಳಕ ಹಿಂಗ ನಡಿಸಳು ಈಕೆ ಆಟ. ನನ್ನ ಒಟ್ಟ ಮನ್ಯಾಗ ಇಲ್ಲೊಳ್ಳಿ ಅಶಾಂತಿ ಮಾಡುವುದ ಆಕೆ.
ಏ ಏ ಕಾಕ ಗಪ್ಪರ್ ಗಪ್ಪರ್ ಗಪ್ಪ, ಸಮಾಧಾನ ತಡ್ಕೊ.
ಈಗ ಏನ್ ಏನ್ ಏನು ನಾವು ಗಪ್ಪ ಯಾಕದ ಮಾಡ ನಾವು ಹೇಳ್ತೋಗಪ್ಪ ವೈನಿಗೆ ಹೇಳ್ತೋಗಪ್ಪ.
ನಾ ನಾ ಕೇಳ್ತೇನೆ ಗಪ್ಪ ಒಂದಿಟ್ಟ, ನಾ ಕೇಳ್ತೇನೆ ಗಪ್ಪರ.
ಇಲ್ಲ ಇಲ್ಲ ಕೊಂಡ ಇಲ್ಲಿ ಕೊಂಡ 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 ಕೊಂಡ
ನಾಲ್ಲೋ ದೇವರ, ನಾನವನಲ್ಲ ನಾನವನಲ್ಲ.
ಕೊಂಡ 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 ಕೊಂಡ
ಚಿಗವ ಅವ ಹಂಗ ತಪ್ಪು ಮಾಡ್ಯಾರ ಇಟ್ಟು ಜಿಗದಾಡ್ತಿರ್ಕಿಲ್ಲ ಸುಳ. ನೀ ಏನು ಬ್ಯಾರೆದವ್ರನ್ನಾದ್ರು ಏನು ನೋಡಿದ್ಯಾ ನೋಡ,
ನಾನು ಅದನ್ನ ಅನ್ನತನಪ್ಪ, ಅವ ಇದ್ದಿದ್ದ ಕರೆ ಆಗಿತ್ತು ಅಂದ್ರೆ ಇಟ್ಯಾಕೆ ಜಿಗದಾಡ್ತಿದ್ದ?
ಜಿಗದಾಡ್ತಿರ್ಕಿಲ್ಲ ಅವ.
ಅದ ನನಗೂ ಅದ ಅನ್ಸಾಕತೈತಿ.
ನೋಡ ಸುಳ, ನೀನ ಅಪ್ಪನ ಮೇಲೆ ಸಂಶಯ ಪಟ್ಕೊಂಡ ಹಂಗೆ ಸುಳ ಜಗಳಾಡಕ್ಕೆ ಹೋಗ್ಬೇಡ. ನೋಡಿ ನೀನ ನೆನಪು ಮಾಡ್ಕೊ, ಬೇರೆ ಯಾರನ್ನಾದ್ರೂ ನೋಡಿದ್ಯಾ ನೋಡ ಸುಳ. ನಾವು ಮತ್ತು ಅವನ ಮ್ಯಾಲ
ಸುಮ್ಮ ನಂದು ಸಂಸಾರ ಮತ್ತು ಮಂದೆಲ್ಲ ನಗ್ಗೇಡಾಗುವಂಗೆ ಆಗ್ಬಾರ್ದು.
ಹಾಂ
ಇರ್ಲಿ ಬಿಡ, ನಾನ ದೂರಿಂದ ನೋಡಿನೇನ, ನನ್ನ ಗಂಡ ಅಂತ ತಿಳ್ಕೊಂಡೆ.
ಬ್ಯಾರೆದವ್ರು ಯಾರು ಇರ್ಬೇಕ ಹಂಗೆ ಅಂದ್ರೆ ಇವ ಹಿಂಗೆ ಮಾಡಂಗಿಲ್ಲ. ತಪ್ಪಿತ್ತಂದ್ರೆ ಅವ ಗಪ್ ಇರ್ತಿದ್ದ, ಅವ ಒಪ್ಕೋತಿದ್ದ. ಅವ ತಪ್ಪು ಇಲ್ದಾರ್ಕಾಗಿ ಅಟ್ಟ ಜಿಗದಾಡತಾನ ಅವ ನಮ್ಮನೆ.
ಹ್ಞೂ ಮನ್ಯಾಗ ಬರೀ ನನ್ನ ಹಿಂದಿಂದ ಹಿಂದಿಂದ ಸುತ್ತಾನ ನಿಮ್ಮಪ್ಪ.
ಹಾಂ ಹಾಂ
ಹಾಗಾಗಿ ಎಲ್ಲಿ ನೋಡ್ರು ಅವ ಕಂಡಂಗೆ ಕಾಣ್ತಾನ ನನಗೆ. ಅಲ್ಲಿ ಸಂತ್ಯಾಗನು ಅವನ ನೋಡ್ನಿ ಅಂಬಲ್ನ.
ಯಾವ ನಿಂಗೆ ಭ್ರಮೆ ಆಗೈತಳ, ಅದೇನೋ ಬ್ಯಾರೆದವ್ರು ನೋಡಿದಿತ್ತು ನೀ ಸುಳ.
ಸುಳ್ಳ ನನ್ನ ಗಂಡನಿಟ್ಟು ಕಾಡ್ಸಿನಿ ಅಂಬಲ್ನ.
ಎಲ್ಲಿ ಇಲ್ಲಿ ಬಾಬಾ ಅವ್ನು ಹೇಳೋಣ.
ತಮ್ಮ ನನ್ನವ ಅಲ್ಲ, ಮಗ ನನ್ನವ ಅಲ್ಲ, ಹೇತು ನನ್ನ ಅಲ್ಲಿಕ್ಕೆ ಸಾಕಾಗಿದ್ ನನಗ.
ಏ ಕಾಕ ಇಲ್ಲ ನೀ ಏನು ಅದನ್ನೇನು ತಲೆ ಕೆಡಿಸ್ಬೇಡ,
ಯವ್ವ ಯವ್ವ ಹೊಳೆ ಬಾರ, ಯವ್ವ ಹೊಳೆ ಬಾರ,
ಗಪ್ಪಿರೋ ಕಾಕ. ನಾವ್
ಇರ್ಲಿ ಬಿಡಪ್ಪ, ಇರ್ಲಿ ಬಿಡ,
ಬಾಳ ತ್ರಾಸ ಮಾಡ್ಲಿ ನನಗೀಕೆ.
ಏ
ಇರ್ಲಿ ಬಿಡ, ಇರ್ಲಿ ಬಿಡ, ನಾನ ಇರ್ಲಿ ಬಿಡ, ನಾ ಬ್ಯಾರೆ ದಾವನ
ಏನ್ ಇರ್ಲಿ ಸಿಗೆ ಹೊರಗೆ ಸಿಗೆ ಹೊರಗೆ.
ಶೇ ಕಾಕ ಬೇಡ.
ನೋಡೇನಿ, ಇರ್ಲಿ ಬಿಡ.
ನಿನ್ ನಾವು ನೀನು ನನ್ನ ಮೇಲೆ ಬರತ್ತಿದ್ ಮಗನ,
ಏ ಗಪ್ರಿ ಈಗ
ಇಲ್ಲ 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 ಏನ್ ಏನ್
ಇವು ನನ್ನ ಮೇಲೆ ಬರತ್ತಿದ್ ಇವ.
ಮತ್ ನಿನ್ನ ಮೇಲೆ ಅಂದ್ರ ಮತ್ತೆ ಚಿಗವ್ ನೋಡಿದ ಮತ್ತೆ ಹೆಂಗ್ ಮಾಡು?
ಇಲ್ಲ ಇಲ್ಲ ಇಲ್ಲ
ಯವ್ವ ಯಾಕೆ ಸತ್ಯ ಲಗುಟ್ ಬಾರ ಯವ್ವ, ಆಯ್ಕೆ ಹೇಳ ಬಾರ.
ಏ ಸಾಕ್ ಬಿಡಿನ, ಸಾಕ್ ಬಿಡ.
ಏ
ನಾವೆಲ್ಲ ಹೇಳಕ್ಕ
ಹಾ
ಮೂರು ವರ್ಷ ಬೇಡ, ಇಲ್ಲಿ ಕಣ್ಣೀರ್ ಇಲ್ಲಿ ಬರತ್ತವ ಇಲ್ಲಿ.
ಮೂಗನ್ಯಾಗ ಸುಂಬಳ ಬರಾಕತ್ತ ತಗೋ, ಅದಕ್ಕ ವರ್ಷೇನಿ
ಏ ಕಾಕ ಸಾಕ್ ಬಿಡಿನ ಬಿಡ, ನಳಬ್ಯಾಡ ಗಪ್ಪರು.
ಬಿಡ.
ಇರ್ಲಿ ಬಿಡು, ಇರ್ಲಿ ಬಿಡು.
ಸಿಗವ ಬ್ಯಾರೆದವ್ರನ್ನ ಯಾರ ನೋಡಿ ಹಂಗೆ ತಿಳ್ಕೊಂಡಾಳು, ನೀ ತ್ರಾಸ ತಡ್ಕೊಡ್ಗಪ್ಪ.
ಮೊದಲ ಈ ಮಾತು ಹೇಳ್ರ ಹಿಂಗ್ಯಾಕೆ ಹಾಕಿತ್ತಪ್ಪ?
ಏ ಬಿಡು ಮರ, ಹೌದಲ್ಲ ಕೇಳಿದಿಲ್ಲ ಮತ್ತ.
ಏನ ವೈನಿ ಏನ್ ಹೇಳ್ತಾ ಕೇಳೋನಿಲ್ಲ.
ಏನು ಉಳಿಯಂಗಿಲ್ಲ.
ಏ ಮರ ಮಾಡಬೇಡ ಗಪ್ಪ ಮರ, ಇವೇನು ಹುಚ್ಚರ ಹಂಗ್ಯಾಕ್
ಏನು
ಹಿರ್ಮೈನ್ ಚಾ ಈಗ
ಮಾಡ್ತಿ? ಹಿರಿ ಮನುಷ್ಯ ಸಣ್ಣವ ನೀ ಮರ.
ಬ್ಯಾರೆದವ್ನ ಯಾವನೋ ನೋಡೋಣ ನನ್ನ ನಾನ ಹೇಳಾಕತ್ತೇನಿ, ಸುಮ್ಮಿರಿನ
ಏ ಬರೀ ಅಳೋದ
ಅಲ್ಲ ಚಿಗವ, ಏನು ಸಣ್ಣ ಹುಡುಗರಂಗ ಅಳುದ ಮಾಡ್ತಾನಲ್ಲ ಬರೇ.
ನೋಡದ.
ನಿನ್ನ ನಿನ್ ಹೆಂತ ಬಂದ್ಬಿಟ್ಟು ನಿನಗೂ ಗೊತ್ತಾಕೈತಿ ಮಗನ, ಆಕೆ ಕಾಡಿಬೇಕು ನನಗೆ.
ಹಾ ಮರ
ಈಗ ನಾನ ಹೇಳಾಕತ್ತದನಲ್ಲ, ಅಟ್ಯಾಕ ಬಡ್ಕೊಳತ್ತಿದಿ, ಸುಮ್ಮಿರಿನ.
ಈಗ ಹೇಳತ್ತಾಳಲ್ಲ ಆಕೆ, ನೀ ನೋಡಿದ ನೀ ಅಲ್ಲ ಅವ ಬ್ಯಾರೆದವ್ ನೋಡಿದ ಅಂತ ಹೇಳತ್ತಾಳಲ್ಲ,
ಮೊದಲು ಯಾಕೆ ಮಾತಾಡಿದಿ? ಮೊದಲು ಯಾಕೆ ಹಂಗ ಮಾತಾಡಿದೆ?
ಸಂಶಯ ಬಂದ್ ಮಾತಾಡ್ಯಾಳು.
ನನಗ ಹಂಗ ಅನ್ಸಿತ್ತು, ನೀನ ನಿಂತಿದ್ದ ಅಂತ ಅನ್ಸಿತ್ತು. ಮೊದಲ ಮನಿಯೊಳಗ ನನ್ ಹಿಂದಿಂದ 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 ಅಡ್ಡಾಡ್ತೈತಿ, ಹಂಗಾಗಿ ಎಲ್ಲಿ ನೋಡ್ರು ನಿನ್ನ ನೋಡ್ದಂಗ ಅನಸತಿ, ಅದಕ್ಕ ಹಂಗಾಗೈತಿ ನಾ.
ಹಾ, ಹಂಗಾರ ನನಗೂ ನೀ ಎಲ್ಲಾರ ನಿತ್ತಾಗ ನೀನ ನಿತ್ತಂಗ ಅನಸ್ತತಿ, ಬ್ಯಾರೆದವ್ರು ನಿತ್ರು ಅವಾಗ ಗಪ್ಪಿರ್ತಿ ಗಪ್ಪಿರ್ತಾವ.
ಏ ಅದೆಲ್ಲ ಮುಗಿದ್ ಹೋಗೈತಿ ಬಿಡಿ, ನೀ ಯಾಕೆ ಸುಳ್ಳ ತಲೆ ಕೆಡ್ಸೋತಿ, ಸುಳ್ಳ ಜಗಳಾಡ್ಕೋತ.
ಮುಗ ಮುಗ ಸಮಾನ ಅಂತ ಸಮಾನ ಅಂತ ವೈನಿ ಒಪ್ಕೊಂಡಲ್ಲ ಆತ.
ಏನ್ ಕಿಮ್ಮತ್ತ ಮಾನ ಮರ್ಯಾದೆ ಇಲ್ಲ ಗಂಡಸರಿಗೆ?
ಎಲ್ಲ ಐತಿ, ಇಲ್ಲ ಅಂತ ನಾ ಏನ್ ಹೇಳತ್ತಿಲ್ಲ, ಇನ್ ಸುಮ್ಮಿರೇನ್.
ಹಾ, ಏನ್ ಸೋಮ್ಯರನ್ನಂದ್ರ ಇನ್ನ ಮಟ ಮಾಡುವಂಗ ಮಾಡಿ ಸೋಮ್ಯರನ್ ಇನ್ ಸೋಮ್ಯರೇನ್
ಯಾರು ಹೊರಗಿನವ್ರು ಬಂದಿಲ್ಲ, ನನ್ನ ಮಗ ಅಣ್ಣನ ಆದಾರು ಗಪ್ಕೊಂಡ್ರೇನ.
ಅವ್ರ ಮುಂದೆ ನನ್ನ ಒಬ್ರು ಕಳೆದ ಬೆತ್ತೀಗ
ಹ್ಮ್ ಹೇಳಾತಲ್ಲ, ಅವ್ರ ಮುಂದನ ಹೇಳಾತನ. ಏನ್ ಹೊರಗಿನವ್ರು ಒಂದ್ ನಾಲ್ಕು ಮಂದಿ ಬಂದಾರು, ಆಜು ಬಾಜುಕಿನವ್ರು ಬಂದಾರು, ಏನ್ ಹೆಂಗ್ಸರ್ ಗೊತ್ತ ಬಡ್ಬಡ್ಕೊಂಡ್ ಅಳಾಕತ್ತಿಲ್ಲ.
ಚಿಗವ ಬಿಡೇನಿ.
ಏನ್ ನಿನ್ ಹೆಂಗ್ ಸತ್ತಾಳು ಅಳಾಕ?
ಏಪಾ
ಹೆಂಡತಿ ಸತ್ತಿರ ಇಲ್ಲೊಳ್ಳಿ ಎರಡು ಲೀಟರ್ ಗಟ್ಟ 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 ಹಾಲು ಕುಡಿದು ಬಿಡ್ತೀನಿ.
ಏ
ಈಗ ತಂದು ಕೊಡ್ಲಿ, ನಾನ ಊರ್ಲ್
ಚಲೋ ಪಾಪ
ಚಿಗವ ಬಿಡೇನಿ.
ಹಾಕೋತನ.
ಏನ್ ಏನು ಹಾಲು ಕೊಟ್ಟು
ಹಾ, ಮತ್ತ ಸುಳ್ಳ
ಹಾ ನೋಡಿ
ಸರಿಯಾಗಿ ಕುಡಿತದ
ಇಂಥ ಬಾಯ್ ಬಡಿಗೆ ಹೆಂಡತಿ ಸತ್ರ ಇಲ್ಲೊಳ್ಳಿ ಬಂಗಾರ ಕತೆ ಎಡ್ಡು ಕರೆ ಭೇಟಿ ಮಾಡ್ತಾನ ಅವ್ನ.
ಅಣ್ಣ. ಹ್ಮ್ ನಾನು ಊರ್ಲ್ ಹಾಕೋ ಹೋಗ್ಲೇನ?
ಏಪಾ ಕಾಕ ಚಿಗವ ಗಪ್ರಿಲ್ಲ, ನಾ ಹೇಳ್ತೀನಿ ಕೇಳಿ.
ಹೋಗ್ಲಿ, ಊರ್ಲ್ ಹಾಕೋತನ, ಹಾಲ್ ಕುಡಿ.
ಏ ಕಾಕ, ಯಾಕೆ ಪಾಪ ನಿನ್ನ ಮ್ಯಾಲ ಭಾಳ ಪ್ರೀತಿ ಇದಾಳ. ಒಂದು ಈಟ ನೀ ಎಲ್ಲಾರ ಆ ಕಡೆ ಈ ಕಡೆ ಹಾಯ್ದೆ ಅಂದ್ರೆ ಆಗ ಜೀವ ಆದಂಗೆ ಮಾಡ್ತೈತಿ ಪಾಪ ಅದ. ಅದ್ರ ಸಂಬಂಧಾಗಿ ನೀನು ಎಲ್ಲಿ ಆಕೆ ಕೈ ಅದು ಬಿಟ್ಟು ಹಾಯ್ದೆ ಅಂತೇಳಿ ಆಕೆ ಅಂಜಿ ಹಿಂಗೆ ಮಾಡತೈತಿ, ಆಕೆ ತಪ್ಪೈತಿ ಏನು?
ಅಯ್ಯೋ ದೇವ್ರ, ಹದಿನೆಂಟು ಇಪ್ಪತ್ತು ವರ್ಷ ಹೋದ ವರ್ಷದ ಮಕ್ಕಳಿದಿರೋ ನೀವ, ನಿಮ್ಮನ್ನ ಮಕ್ಕಳ ಮೇಲೆ ನಾ ಹೆಂಗ ಏನೋ ನನಗೆ ನಾ ಮನುಷ್ಯ ಅದನ್ನಿಲ್ಲೋ.
ಅವ್ರು ಹೆಣ್ಮಕ್ಳು ಅಂದ್ಬಳಕ್ ಮತ್ತೆ ಸಂಶಯ ಮಾಡ್ಕೊಲ್ಲಪ್ಪ. ಅಲ್ಲ ನೀ ಮತ್ತೆ
ಕೆಲವ್ರೆಲ್ಲ ಮಾಡ್ಕೊಂಡು ಮಾಲಕರ್ದಾರ ಅವ್ರ.
ಏನಪ್ಪ ಮೂರು ವರ್ಷದ ಒಂದು ಇತ್ತು ಇತ್ತು ಅದನ್ನ ಬಿಟ್ಟಿದನು ಮಾರಾಯಣ.
ಮಾರಾಯ ಮತ್ತ ಅದಕ್ಕೆ ನಮಗೂ ಸಂಶಯ ಐತಿ.
ಹಾ,
ಈಗ ಆಕೆ ಏನು ಹೇಳ ಹೇಳೋಣ, ಅದಕ್ಕೆ ನಮಗೂ ಸಂಶಯ ಬರ್ತದ.
ನಿನ್ ಸಂಶಯ ನಿವಾರಣೆ ಆತಲ್ಲ ಈಗಾರ.
ಆಗೇತಿ, ಹೋದ್ರ ಬೇಡ, ಬಾಯ್ ಮುಚ್ಚಿನ.
ಬಾಯಿ ಮುಚ್ಚಂದ್ರ ಎಲ್ಲರೂ ಚಾ ಮಾಡಿ ನಡಿ.
ಚಾಯ ಊಟನ ಮಾಡಿ ನಡಿ.
ಊಟ ಹೇಗ್ ಮಾಡ್ತಿ? ಸಂಜೆ ನಾಲ್ಕೂವರೆ ಆತು, ಚಾ ಮಾಡಿ ನಡಿ.
ಹೇಳ ಹೇಳ
ಇಷ್ಟೆಲ್ಲ ಜಿಗದಾಡಿ ಒದಾಡಿ ಹಸು ಆಗಿರ್ತೈತ್ಲಾ, ನಡಿ ಊಟ ಮಾಡಿ ನಡಿ.
ಏನ್ ನಡಿ,
ಏಪ ನಡಿ, ನಾವು ನಾವು ಮರ
ಹಂಗ ಮಾಡಿದಿ ನನ್ನ.
ಯಾರು ಯಾರು ನಾ ಕಸಗಳದಾವ ಹಂಗ ಬರ್ರಿ
ಇನ್ನ ಹೊಲ್ದಾಗ ಕಸಗಳೆಲ್ಲ ಹಂಗದಾವ ನಮ್ಮೂನು, ನಾವು ಹೊಲಕ್ಕೆ ಹೋಗಾರದು, ನೀವು ಜಗಳ
ನೀನು ಅಕ್ಕಿ ಅಂತ ಬಡಿಯತ್ತಿದ್ಪ.
ವೈನಿ ಚಾ ಮಾಡಿ.
ಎಣ್ಣ ಚಾ ಕುಡಿ ಬಾ, ಬಾ
ಹಾ ನಡ್ರಿ
ಏ ಚಾಯನ್ ಬೇಡ ನಡಿಯವ, ನಾವು ದಗದ್ದಾವ
ಮುತ್ತು ಚಾ ಕುಡಿ ಬಾ. ಹಾ ಬರ್ರಿ, ಚಾ ಕುಡಿ ಬರ್ರಿ.
ನಡ್ರಿ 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 ಬರ್ರಿ.
ನಡಿ ಚಾ ಮಾಡಿ ನಡಿ.
ನಡಿಯವ ಮರ, ಜಗಳ ಆಡ್ಕೋತಿ ಏನು ನೀವು ಹುಚ್ಚರಂಗ್ ಮಾಡ್ಕೋತ ಮರ.